ಎಲ್ಲರಿಗೂ ನಮಸ್ಕಾರ. ಇವತ್ತು ಫಿಶ್ ಸಾಂಬಾರ್ ಮಾಡೋಣ ಬನ್ನಿ ನೋಡೋಣ, ನಿಮಗೆಲ್ಲ ತೋರಿಸ್ಬೇಕಂತ ಹೇಳಿ ಫಿಶ್ ತೊಗೊಂಡಿದ್ದೀನಿ, ಸಾಂಬಾರು ಮಾಡೋಣ.
ಹ್ಞೂ
ನೋಡಿ, ಒಂದು ಕೆ ಜಿ ಫಿಶ್ ತೊಗೊಂಡೆ ನಾನು. ಅದಕ್ಕೆ ರುಬ್ಬಲ್ ರುಬ್ಬಕ್ಕೆ ಹಾಕೋಕೆ ಒಂದು ಎರಡು ಸ್ಪೂನ್ ಅಚ್ಕಾರ, ಅರ್ಶಿಣ ಪುಡಿ, ಪೆಪ್ಪರ್ ಪೌಡರ್, ರುಚಿಗೆ ತಕ್ಕಷ್ಟು ಉಪ್ಪು. ಇದರಲ್ಲಿ ನಾ ಮೆಂತೆ, ಒಂದು ಜೀರಿಗೆ, ಅಜ್ವಾ ಇದನ್ನು ಒಂದು ಅರ್ಧ ಅರ್ಧ ಸ್ಪೂನ್ ಹುರ್ಕೊಂಡು ಇಟ್ಕೊಂಡಿದ್ದೀನಿ. ಇದನ್ನ ಪೌಡ್ರ್ ಮಾಡಬೇಕು. ಇಲ್ಲಿ ಒಂದು ತೆಂಗಿನಕಾಯಿ ಮಿಕ್ಸಿಗೆ ಹಾಕ್ಬೇಕಂತೇಳಿ ಹಾಕಿಟ್ಕೊಂಡಿನಿ. ಆಮ್ಯಾಗೆ ಇದು ಹುಣ್ಸೆಹಣ್ಣು ಹುಳಿ ಹಾಕ್ಬೇಕಂತ ನೆನೆ ಇಟ್ಟೀನಿ. ಇದು ಒಂದು ಅರ್ಧ ಈರುಳ್ಳಿ ಹಾಕತ್ತೀನಿ ರುಬ್ಬಕ್ಕೆ.
ಹ್ಞೂ
ಇದು ಒಂದು ಗಡ್ಡೆ ಬೆಳ್ಳುಳ್ಳಿ ರುಬ್ಬಕ್ಕೆ ಹಾಕ್ತಿದ್ದೇನೆ ನೋಡಿ. ಕಟ್ ಮಾಡು. ನೋಡಿ ಫ್ರೆಂಡ್ಸ್, ನಾನು ಇಲ್ಲಿ ಏನೇನು ತೋರಿಸಿದ್ದೀನಿ ಅದೆಲ್ಲ ಮಿಕ್ಸಿ ಹಾಕ್ಕೊಂಡೀನಿ. ಕೊಬ್ಬರಿ, ಹುಣಸೆಹಣ್ಣು, ಈರುಳ್ಳಿ, ಬೆಳ್ಳುಳ್ಳಿ, ಅಚ್ಕಾರ ಪುಡಿ, ಮೆಣಸು ಪೌಡ್ರು, ಅರಿಶಿಣ, ಅದು ಅಜ್ವಾನ್ ಅಜ್ವಾನ ಅರ್ಧ ಚ ಅರ್ಧ ಚ ಸ್ಪೂನು, ಅರ್ಧ ಸ್ಪೂನ್ ಜೀರಿಗೆ, ಅರ್ಧ ಸ್ಪೂನ್ ಮೆಂತೆ, ಇದೆಲ್ಲ ಹಾಕಿ ನಾನು ರುಬ್ಕೋತಾ ಇದ್ದೀನಿ. ನುಣ್ಣಗೆ ರುಬ್ಕೊಂಡು ಬರಬೇಕು. ನೋಡಿ ಫ್ರೆಂಡ್ಸ್, ಇದು ಈ ಥರ ರುಬ್ಕೊಂಡೀನಿ. ನಮಗೆ ಎಷ್ಟು ಗಟ್ಟಿ ಬೇಕೋ ಒಂಥರ ತೆಳ್ಳಗೆ ಬೇಕೋ ಆ ಥರನೇ ಸ್ವಲ್ಪ ನೀರು ಹಾಕ್ಕೋಬೇಕು. ತಿರುಗಿಸಿ ನಮಗೆ ಈ ಥರ ಸಾಂಬಾರು ಬೇಕು, ಹಂಗಾಗಿ ನಾನು ಇಷ್ಟು ಗಟ್ಟಿ ಇರಲಿ ಅಂತ ನೀರು ಹಾಕ್ಕೊಂಡೀನಿ. ಅದಕ್ಕೀಗ ಹಸಿ ಈರುಳ್ಳಿ ಈ ಥರ ಉದ್ದಿಗೆ ಕಟ್ ಮಾಡಿದ್ದು ಹಾಕಬೇಕು. ಒಂಚೂರು ಕರಿಬೇವು ಸೊಪ್ಪು, ಈ ಥರ ಹಸಿ ಶುಂಠಿ ಕಟ್ ಮಾಡಿ ಹಾಕಬೇಕು. ಇದನ್ನು ಚೆನ್ನಾಗಿ ಕುದಿಸ್ಬೇಕು. ಎರಡು ಎರಡು ತ ಕುದಿ ಬರೋ ತನಕ ಕುದಿಸ್ಬೇಕು. ಇಲ್ಲಿ ಫಿಶ್ ಸಾಂಬಾರು ಕುದೀತಿದೆ. ಇಲ್ಲಿ ಫ್ರೈ ಮಾಡ್ತಿದ್ದೇನೆ ನೋಡಿ. ಇಲ್ಲಿ ಫ್ರೈ ಮಾಡೋಕ್ಕೆ ಹುಣಸೆಹಣ್ಣು, ಅಚ್ಚ ಖಾರ ಪುಡಿ, ಗರಂ ಮಸಾಲ, ಅರ್ಶಿಣ ಪುಡಿ ಇಷ್ಟ ಹಾಕಿ ನಾನು ಮಸಾಲ ಮಾಡ್ಕೋತಾ ಇದ್ದೀನಿ. ಒಂದು ಕೈಗೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಬೇಕು. ನೆನಪಾಗಿಲ್ಲ, ಸಾರಿ.
ಬಂದ್ಮೇಲೆ
ಇಲ್ಲಿ ನೋಡಿ, ರುಚಿಗೆ ತಕ್ಕಷ್ಟು ಉಪ್ಪು.
ಅಷ್ಟು. ಈಗ ಫಿಶ್ಗೆ ಈ ಥರ ಹಚ್ಚಬೇಕು. ಮಸಾಲ ಎಲ್ಲ ತುಂಬಿ ಚೆನ್ನಾಗಿ ಹಚ್ಚಿ ಇಡಬೇಕು ಒಂದು ಹತ್ತು ನಿಮಿಷ. ಬಂದ್ ಮಾಡಿ ನೋಡಿ, ಈ ಥರ ಕುದಿಬೇಕು. ಈ ಥರ ಎರಡು ಕುದಿ ಬಂದ್ಮ್ಯಾಗ ಈಗ ಫಿಶ್ ಹಾಕಬೇಕು. ಫಿಶ್ ಹಾಕಿ ಸಣ್ಣ ಉರಿಯಲ್ಲಿ ಐದು ನಿಮಿಷ ಬಿಡಬೇಕು ಕುದಿಯಲಿಕ್ಕೆ. ಸಣ್ಣ ಉರಿಯಲ್ಲಿ ಬಿಡಬೇಕು. ಈಗ ಮತ್ತೆ ಐದು ನಿಮಿಷ ಕುದೀಲಿ. ಈಗ ಫಿಶ್ ಸಾಂಬಾರು ರೆಡಿ ಆಗ್ತೈತಿ. ಇಟ್ಟೇನಿ, ಇದನ್ನು ಮ್ಯಾರಿನೇಟ್ ಮಾಡಿಟ್ಟೀನಿ ಫ್ರೈ ಮಾಡಲಿಕ್ಕೆ. ನೋಡಿ, ಈ ಥರ ಮಾಡಿಡಬೇಕು. ಕಟ್ ಮಾಡಿ. ನಿಮ್ಮ ತಮ್ಮ, ನಿಮ್ಮ ಮಮ್ಮಿ ಎಲ್ಲದಾರ? ನಿಮ್ಮ ಮಮ್ಮಿ ಎಲ್ಲದಾರ? ನಿನ್ನ ಹೆಸರೇನು? ನಿನ್ನ ಹೆಸರೇನು? ನೋಡಿಲ್, ಇಲ್ಲಿ ನೋಡಿ, ಇಲ್ಲಿ ನಾನು ನೋಡು ನೋಡು ಇಲ್ಲಿ. ನಿನ್ನ ಹೆಸರೇನು? ನಿನ್ನ ಹೆಸರೇನು? ಹಾಂ ಹಾಂ ಪಮೋದ ಪಮೋದ್ ಪಮೋದ.
ಮೋ
ಹಾಂ, ನಿಮ್ಮಮ್ಮ ಎಲ್ಲದಾರ? ಅಪ್ಪ ಎಲ್ಲದಾರ? ಅಲ್ಲ, ಎಲ್ಲ ಎಲ್ಲದಾರ? ಗಾಡಿ ಅದ, ಟ್ರೈನ್ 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 ಗಾಡಿ ಎಲ್ಲೈತಿ?
ಗಾಡಿ ಗಾಡಿ
ಹಾಂ,
ಗಾಡಿ.
ನೀ ಏನು ಮಾಡತ್ತಿ? ಏನು ಮಾಡತ್ತೀನಿ ಮಮ್ಮ? ಏನು ಮಮ್ಮ ಮಾಡತ್ತಿ? ಏನು ಮಮ್ಮ ಮಾಡತ್ತಿ? ನಿಮ್ಮ ಮಮ್ಮಿನ ಮಕ ಹೆಂಗೈತಿ? ನಿಮ್ಮ ಮಮ್ಮಿ ಮಕ ಹೆಂಗೈತಿ? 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 ಹೆಂಗೆ ತೋರ್ಸ. ಹಿಂಗೈತನ? ಪಪ್ಪನ ಮಕ, ನಿಮ್ಮ ಪಪ್ಪನ ಮಕ ಹೆಂಗೈತಿ? ಹಿಂಗ ಎಲ್ಲಾರ ಮಕ ಹಿಂಗ. ಮೂಗು ಹೆಂಗೈತಿ? ಮೂಗು ಹೆಂಗೈತಿ? ಹಾಂ, ಯಾರಿದೆ? ಹ್ಞೂ, ಹಾಯ್ ಹೇಳ, ಹಾಯ್ ಹಾಯ್ ಹೇಳ, ಹಾಯ್. ಸ್ಮೈಲ್ ಮಾಡು. ಹ್ಞೂ, ಹಿಂಗಾಗು ಸ್ವಲ್ಪ. ಹ್ಞೂ, ಈಗ ತವಾ ಫ್ರೈ ಮಾಡಲಿಕ್ಕೆ ತವಾ ಕಾಯ್ದಿದೆ, ಫಿಶ್ ಹಾಕೋಣ.
ಎಣ್ಣೆ ಹಾಕಿದ್ದೇವೆ.
ಸ್ವಲ್ಪ ಒಂಚೂರು ಎಣ್ಣೆ ಹಾಕಿದ್ದೀನಿ. ಹ್ಞೂ, ಇವತ್ತು ವೆರೈಟಿ ವೆರೈಟಿ ಭೋಜನ. ಈ ಕಡೆ ರೈಸ್ ಆಗ್ತಿದೆ, ಆ ಕಡೆ ಸಾರಾಗಿದೆ, ಚಪಾತಿ ಆಗಿದೆ, ಈ ಕಡೆ ತವಾ ಫ್ರೈ ಫಿಶ್ ತವಾ ಫ್ರೈ ಆಗಿದೆ. ಹೆಸರೇನು? ಹಾಂ ನೋಡಿ, ನಿನ್ನ ಹೆಸರೇನು? ನೀನು ನೋಡಿಲ್ಲ, ನೀ ಸೈಕಲ್ ಆಡುತ್ತಿ ಇಲ್ಲೇ ನೋಡು. ನಿನ್ನ ಹೆಸರು ನೋಡಿ, ನಿನ್ನ ಮಕ ಹೆಂಗ್, ಮಮ್ಮಿ ಮಕ ಹೆಂಗೈತಿ ಹೇಳು. ಸೈಕಲ್ ಆಡೋಣ. ಇಲ್ಲಿ ನೋಡಿಲ್ಲ, ಇಲ್ಲಿ ನೋಡು. ತುಳ್ಯಾಕ ತುಳ್ಯಾವಲ್ಲ, ತುಳ್ಯಾಕ ಬರವಲ್ಲ ಒಂದು. ಇಲ್ಲಿ ನೋಡು ಇಲ್ಲಿ. ಏ ಪಮ್ಮು, ಈ ಸೈಕಲ್ ನೋಡ್ಬ ಇಲ್ಲ ಸ್ವಲ್ಪ ಹೆಂಗ್ ನೋಡತ್ತಾನ.
ಫ್ರೆಂಡ್ಸ್, ಇಷ್ಟು ಇಷ್ಟು ಎಷ್ಟಾಗ್ತೈತೆ ಅಷ್ಟು ವಿಡಿಯೋ ಮಾಡೇನಿ ಫ್ರೆಂಡ್ಸ್.
ಚೆಕಿಂಗ್ ಮಾಡತ್ತಾನ.
ಎಲ್ಲ ಎಷ್ಟಾಗಿದ್ರೆ ಸಬ್ಸ್ಕ್ರೈಬ್, ಲೈಕ್, ಶೇರ್ ಮಾಡಿ ಪ್ಲೀಸ್.
ಹತ್ತುದು ತಿರುಗಿಸುದು ಗಾಲಿ ನೋಡಲ್ದು.
ಎಷ್ಟಾಗುತ್ತೆ ಅಷ್ಟು ಮಾಡೇನಿ ನೋಡಿ.
ಏ ನಿಮ್ಮ ಮಮ್ಮಿ ಮಕ ಹೆಂಗೈತವ, ಹೆಂಗೈತಿ?
ಇಷ್ಟ ಆದರೆ ನೀವು ಅಡುಗೆ ಟ್ರೈ ಮಾಡಿ.
ಇಲ್ಲ ನೋಡಿಲ್ಲ. ಹೋಯ್ ಏ ಪಮ್ಮು,
ನಾಳೆ ಹಾಗೆ ಮತ್ತೆ ನಾಳೆ ಹಾಕ್ತೇನೆ ವಿಡಿಯೋ. ಎಲ್ಲರಿಗೂ ಬಾಯ್.
ನಿಮ್ಮ ಮಮ್ಮಿ ಮಕ ಹೆಂಗೈತಿ ಹೇಳ.
ಎಲ್ಲರೂ ಶೇ ಸಬ್ಸ್ಕ್ರೈಬ್, ಲೈಕ್, ಶೇರ್ ಮಾಡಿ ಪ್ಲೀಸ್.
ಹೇಳಲ್ಲ, ಹೇಳೋದಿಲ್ಲ.
ಬಾಯ್.
ಹೂ ಒಂದ ಕೈಲೇ ತಿರ್ಗಿಸ್ತಾನ ನೋಡ್ ಗಾಲಿ. ಇಲ್ಲಿ ನೋಡ್ತಿಲ್ಪ.